ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಇದ್ದಾರೆ ಒಳ್ಳೆ ಉತ್ತಮದ ವಾತಾವರಣ ಇದೆ ಇಲ್ಲೇನಿದ್ರು ನಾವು ಮಾಡಿದಂಥ ಅಭಿವೃದ್ಧಿ ಜನಗಳಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ ಗ್ಯಾರಂಟಿಗಳು ನಮ್ಮ ಕೈ ಹಿಡಿತೆ ಹೊರತು ಇಲ್ಲಿ ಯಾವುದೇ ಮೋದಿ ಏನೇ ಇನ್ನೂ ಒಂದು ಎರಡು ಮೂರು ರ್ಯಾಲಿ ಮಾಡಿದ್ರು ಇಲ್ಲಿ ಮೋದಿ ಅಲ್ಲೇ ಬರೋಕ್ಕೆ ಸಾಧ್ಯ ಇಲ್ಲ ಚಾಮರನಗರ ಎಲ್ಲ ಹೋರಾಡ್ತಾ ಇರೋದು ಹೇಗಿದೆ ಆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಚೆನ್ನಾಗಿದೆ ಹೋದ ಕಡೆ ಎಲ್ಲ ಒಳ್ಳೆ ಭವ್ಯಾಸವಾಗೋದ್ರ ಜೊತೆ ನಮ್ಮನ್ನ ಬರ್ಮಾಡಿಕೊಂಡು ಎಲ್ಲರೂ ಕೂಡ ನಮಗೆ ಗೆಲ್ಲಿಸ್ತೀವಿ ಅಂತ ಒಂದು ವಿಶ್ವಾಸದ ಮಾತುಗಳನ್ನ ಆಡ್ತಾಯಿದ್ದಾರೆ ಎಲ್ಲ ಕಡೆ ಒಳ್ಳೆಯ ಉತ್ತಮದ ವಾತಾವರಣ ಇದೆ ನೂರಕ್ಕೆ ನೂರು ನಾವು ಕಾಂಗ್ರೆಸ್ ಪಕ್ಷನ ನಿಮ್ಮನ್ನ ಅಂದರೆ ನಿಮ್ಮನ್ನ ಗೆಲ್ಲಿಸ್ತೀವಿ ಅನ್ನೋದು ಮಾತುಗಳನ್ನ ಆಡ್ತಾ ಇರೋದು ಇವತ್ತು ಕೂಡ ಬರ್ತಾ ಇದ್ದಾರೆ ನಾಲ್ಕು ಕ್ಷೇತ್ರಗಳ ಮೋದಿ ಅಲೆ ಈ ಭಾಗದಲ್ಲಿ ಇಲ್ಲ ನನಗೆ ಗೊತ್ತಿ ಕರ್ನಾಟಕದಲ್ಲಿ ಮೋದಿ ಅಲೆ ವರ್ಕೌಟ್ ಆಗೋದಿಲ್ಲ ಇಲ್ಲಿ ಏನಿದ್ರು ನಾವು ಮಾಡಿದಂಥ ಅಭಿವೃದ್ಧಿ ಜನಗಳಿಗೆ ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ ಆ ಗ್ಯಾರಂಟಿಗಳು ನಮ್ಮ ಕೈ ಹಿಡಿತೇ ಹೊರತು ಇಲ್ಲಿ ಯಾವುದೇ ಮೋದಿ ಏನೇ ಇನ್ನೂ ಒಂದು ಎರಡು ಮೂರು ರ್ಯಾಲಿ ಮಾಡಿದ್ರು ಇಲ್ಲಿ ಮೋದಿ ಅಲ್ಲೇ ಬರೋಕ್ಕೆ ಸಾಧ್ಯ ಇಲ್ಲ ಸುನೀಲ್ ಬೋಸ್ ಅವ್ರಿಗೆ ಶ್ರೀರಕ್ಷೆ ನಾವು ಏನಾದರೂ ರಾಜ್ಯ ಸರ್ಕಾರ ಕೊಟ್ಟಂಥ ಯೋಜನೆಗಳಿರ್ಬೋದು ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲಿರೋ ಜನಗಳ ಜೊತೆ ನಮಗೆ ಅಗಲಿಂದನೂ ಒಡನಾಟ ಇರೋವಂಥದ್ದು ನಮ್ಮ ತಂದೆಯವ್ರಿಗೆ ನಲ್ವತ್ತು ವರ್ಷ ಈ ಭಾಗದ ಜನ ಒಂದು ಈ ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಬೆಳೆಸೋಕ್ಕೆ ಅವರ ಪ್ರಮುಖ ಕಾರಣಕರ್ತರು ಎಲ್ಲರ ಜೊತೆ ಉತ್ತಮವಾದ ಒಂದು ಸಂಬಂಧ ಇದೆ ಎಲ್ಲರೂ ಕೂಡ ನಮ್ಮ ತಂದೆಯವರು ಚಿರಪರಿಚಿತರು ಅದಕ್ಕಿಂತ ಹೆಚ್ಚಾಗಿ ನನ್ನ ಕಾರ್ಯವೈಖರಿಯನ್ನು ಕೂಡ ಅವರು ನೋಡಿರೋವಂಥದ್ದು ನಾವು ನರಸೀಪುರ ನಂಜು ನಂಜುನಗುಳ್ಳಿ ಮಾಡಿದಂಥದ್ದನ್ನು ಇವೆಲ್ಲ ಸೇರಿ ಒಟ್ಟಾರೆಯಾಗಿ ನಮಗೆ ಜನ ಕೈ ಹಿಡಿಯುವಂಥದ್ದು ಕೇಳಬೇಕು ನೆನ್ನೆ ಸಿಎಂ ನಿಮ್ಮ ಕಡೆ ಸರ್ ಬಗ್ಗೆ ಇಲ್ಲ ಮೂರು ಕಡೆ ನಮ್ಮ ನಗರ ಲೋಕಸಭೆ ವ್ಯಾಪ್ತಿಯಲ್ಲಿ ಬೃಹತ್ ಸಮಾವೇಶ ಮಾಡಿದಂಥದ್ದು ಕೊಳ್ಳೇಗಾಲ ನಂಜನಗೂಡು ಕೋಟೆ ಎಲ್ಲ ಕೂಡ ಎಲ್ಲ ಜನಸಾಗರನೇ ಹರಿದು ಬಂದು ಅಂದರೆ ಇದಕ್ಕೆ ಕಾರಣ ಅಂದರೆ ಏನು ನೋಡಿ ಜನಗಳಿಗೂ ಆ ಸುಲಭವಾಗಿ ಎಲ್ಲ ಕಡೆ ಬರೋ ಬರೋದಿಲ್ಲ ಒಂದು ಅವ್ರಿಗೆ ಆ ಪಕ್ಷ ಇಷ್ಟಾಗಿ ತತ್ವ ಸಿದ್ಧಾಂತ ಇಷ್ಟ ಆಗಿ ಅವ್ರು ಮಾಡ್ತಿರೋ ಕೆಲಸಗಳು ಇಷ್ಟ ಆದರೂ ಮಾತ್ರ ಅವ್ರು ಬರೋ ಅಂಥದ್ದು ಅತಿ ಹೆಚ್ಚು ಜನಸ್ತೋಮ ಅಲ್ಲಿದ್ದಂಥದ್ದು ಎಲ್ಲರೂ ಕೂಡ ನಾನು ಹೇಳಿದ್ನಲ್ಲ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಯೋಜನೆಗಳ ಕೊಟ್ಟಿದ್ದಾರೆ ಅವ್ರಿಗೆ ಕೈನ ಬಲಪಡಿಸ್ಬೇಕು ಅಂತ ಜನಗಳು ತೀರ್ಮಾನ ಮಾಡಿದ್ದಾರೆ ಅದು ಮತದಾ ಮತದಾಂತ ಮುಖಾಂತರ ಅದು ನಮಗೆ ಲಾಭ ಆಗೋ ಅಂಥದ್ದು ಸರ್ ಗ್ಯಾರಂಟಿ ಯೋಜನೆ ಯಶಸ್ವಿ ಆಗುತ್ತಾ ನೂರಕ್ಕೆ ನೂರು ನೋಡಿ ನಾವು ಓದ್ ಕಡೆ ಎಲ್ಲ ಸ್ವ ಸ್ವತಃ ಮಹಿಳೆಯರೇ ಅವ್ರು ಬಂದು ಹೇಳ್ತಾರಂಥದ್ದು ನಾವು ತಾವು ಕೊಟ್ಟಂಥ ಯೋಜನೆಗೆ ನಾವು ಫಲಾನುಭವಿಗಳು ಯಾರು ಏನು ಹೇಳಿದ್ರು ನಮ್ಮ ಮನೆಯವರು ಹೇಳಿದ್ರು ಕೂಡ ನಾವು ನಿಮಗೆ ಹಾಕುವಂಥದ್ದು ಅಂತ ಅವರೇ ಹೇಳ್ತಾರೆ ಅಂತಂದ್ರೆ ನೂರಕ್ಕೆ ನೂರು ಗ್ಯಾರಂಟಿ ಒಂದೇ ವರ್ಕೌಟ್ ಆಗುತ್ತೆ ಅದು ನಾನು ಹೇಳಿದ್ದೀನಿ ಅದು ಅವ್ರ ಮಗ ಅವರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಮ್ಮ ತಂದೆಯವ್ರ ಹೆಸರು ತಾವು ಬಳಸಬಾರ್ದು ಅಂತ ನಾವು ಕೂಡ ನಿಮಗೆ ಯಾವುದೇ ನೈತಿಕತೆ ಇಲ್ಲ ಅವ್ರ ಹೆಸ್ರು ಬಳಸೋಕೆ ಅಂತ ಯಾಕೆ ಅವ್ರ ಮಗನ ವಿರುದ್ಧ ಅವರು ಚುನಾವಣೆ ಮಾಡಿದ ಮೇಲೆ ಅವರು ಬೆಂಬಲ ಕೊಡಬೋದಿತ್ತು ಅವ್ರ ಮಗನೇ ನಿಂತಾಗ ಅವ್ರ ಆತ್ಮ ಆತ್ಮೀಯ ಮಿತ್ರ ಅಂತ ಈಗೇನು ಹೇಳ್ತಾರೆ ಆಗ ಅವ್ರು ಬಂದು ಇದೊಂದು ಕ್ಷೇತ್ರದೆಲ್ಲರೂ ನಾನು ಅವರ ನಮ್ಮ ಸ್ನೇಹಿತರ ಮಗನ್ನ ಪರ ಮಾಡಿ ಮಾಡ್ತೀನಿ ಅಂತ ಹೇಳಿದರೆ ಈಗ ಅವ್ರು ನೈತಿಕತೆ ಇರೋದು ಈಗ ಅವರು ಏನೋ ಅವ್ರ ಮಗನ ವಿರುದ್ಧ ಕೆಲಸ ಮಾಡಿ ಬರೀ ಯಾವ ನೈತಿಕತೆ ಹಿಡ್ಕಂಡು ಕೇಳ್ತಾರೆ ಅದನ್ನು ಅದನ್ನೇ ಅವ್ರ ಮಗವರು ಕೂಡ ಕೇಳಿದರೆ ನಾನು ಕೂಡ ನಿನ್ನೆ ಅದನ್ನೇ ಹೇಳಿರೋಂಥದ್ದು ಮತ್ತೆ ಮತ್ತೆ ಗೊಂದಲ ಕ್ರಿಯೇಟ್ ಆ ಅವರು ಯಾವುದೇ ಮತದಾರರು ಬುದ್ಧಿವಂತರಿದ್ದಾರೆ ಯಾರು ಏನೋ ಹೇಳ್ತಾರೆ ಅವ್ರು ತಿಳ್ಕೊಳ್ಳೋ ಅಂತ ಹಿಂದೆ ಇದ್ದಂಗೆ ಏನೋ ಬ್ಲೈಂಡಾಗಿ ಹೋಗಿ ಯಾರೋ ಹೇಳಿದ್ರು ಊರಿನ ಯಾರೋ ಜಮಾಂಡ್ರು ಮುಖಂಡ ಹೇಳಿದ್ರು ಅಂತ ಕಾಲ ಹೋಯ್ತು ಎಲ್ಲ ತಿಳುವಳಿಕೆ ಇದೆ ಅವ್ರು ಯಾರು ನಾಯಕ ಮಾಡಬೇಕು ಯಾರಿಗೆ ಓದ್ಬೇಕು ಅಂತ ಏನೇ ಡ್ರಾಮಾಗಳು ಮಾಡಿದ್ರು ಅವರು ಮತದಾರರು ಯೋಚನೆ ಮಾಡೇ ಮಾಡುವಂಥದ್ದು ಇದು ಯಾವುದೂ ವರ್ಕೌಟ್ ಆಗಲ್ಲ ಹಾಂ ನಂಜುಂಡ್ ಸ್ವಾಮಿ ಅವರು ಅವರೇ ಸ್ವತಃ ಹೋಯ್ತಾರಂಥದ್ದು ಅವರು ಅವ್ರ ಮನೆಗೆ ಹೋಗಿದ್ವಿ ಅವರು ಕೂಡ ನಾವೆಲ್ಲ ಒಂದೇ ಕುಟುಂಬ ಇದ್ದಂಗೆ ಆಕಾಂಕ್ಷಿಗಳು ಎಷ್ಟೇ ಜನ ಇದ್ದರೂ ಕೊನೆಗೆ ಒಬ್ಬರಿಗೆ ಅಂಥದ್ದು ಅದು ನನಗೆ ಕೊಟ್ಟಿದರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ ನನಗಂತೂ ಭಾರಿ ಅಂತರದಿಂದ ಜನ ನನ್ನ ಕೈ ಹಿಡಿತಾರೆ ಅಂತ ಗೊತ್ತಿಲ್ಲ ನಾಲ್ಕನೇ ತಾರೀಕು ಅದು ಎಷ್ಟು ಅಂತ ನೋಡೋಣ ನಾನು ಓದ್ ಕಡೆ ಏನು ಹೇಳ್ತಾರೆ ಅದು ಏನು ಕೆಲಸ ಮಾಡೋ ಅಂಥ ವ್ಯಕ್ತಿಗೆ ತಾವುಗಳು ಮತದಾನ ಮತದಾನದ ಮುಖಾಂತರ ಅವ್ರ ಕೈವನ್ನು ಬಲಪಡಿಸ್ಬೇಕು ಯಾರು ನಿಮ್ಮ ಪರ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾರೆ ಅವರಿಗೆ ನಿಮಗೆ ಪ್ರೋತ್ಸಾಹ ಕೊಡಬೇಕು ಅದಕ್ಕೆ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿ ನನಗೆ ಸುನಿಲ್ ಬೋಸ್ಗೆ ಮತ ಹಾಕಬೇಕು ಅಂತ ಅವ್ರನ್ನ ಕೇಳ್ಕೊತಾರೆ ಸುನಿಲ್ ಬೋಸ್ ಗ್ಯಾರಂಟಿ ಏನು ಸರ್ ಏನು ಯೋಜನೆಗಳಿದೆ ಪ್ರವಾಸೋದ್ಯಮ ಇರ್ಬೋದು ಕಾಡಂಚಿನ ಜನಗಳ ಬದುಕಿನ ಸ್ಥಿತಿ ಇರ್ಬೋದು ಅವ್ರ ಆರೋಗ್ಯ ಇರ್ಬೋದು ಮತ್ತು ಹೆಚ್ಚು ಉದ್ಯೋಗ ಕೊಡುವಂಥದ್ದು ಆಮೇಲೆ ರೈಲ್ವೆ ಮಾರ್ಗಗಳು ಅತಿ ಹೆಚ್ಚು ಇನ್ನೂ ಹೆಚ್ಚು ರೈಲ್ವೆ ಸಂಚಾರ ಮಾಡುವಂಥದ್ದು ನಮ್ಮ ಕನಕಪುರ ಕೊಳ್ಳೇಗಾಲ ರೈಲ್ವೆ ಮಾರ್ಗ ನಿಂತು ಹೋಗಿರೋಂಥದ್ದು ಅದು ಅದನ್ನೆಲ್ಲ ಕಲಿಸ್ಕೊಡೆ ಕನೆಕ್ಟಿವಿಟಿ ಕೊಟ್ಟರೆ ಜನಗಳು ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ ಅದು ಮಾಡಿ ನೀವು ಈ ಕೇಂದ್ರ ಸರ್ಕಾರದವ್ರು ಈಗಾಗಲೇ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದಾರೆ ಅದನ್ನೇ ನಾವು ಹಂಚೋಕೆ ಮಾಡ್ತೀವಿ ನಾನು ಅದನ್ನೇ ಹೇಳ್ತಾರೆ ಅವರು ಏನು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧ ಅಂತ ಒಪ್ಪಿ ಜನ ಬರ್ತಾರೆ ಅವರು ಕೂಡ ಬೇಸತ್ತೋಗಿದೆ ಎಷ್ಟು ಎಷ್ಟು ದಿನ ಅಂತ ಅವರು ಸುಳ್ಳೇ ನುಪ್ಕೊಂಡು ನಂಬ್ಕೊಂಡು ಹೋಗ್ತಾರೆ ಅವ್ರಿಗೂ ವಾಸ್ತವಾಂಶ ಅರ್ಥ ಆಗಿದೆ ಏನಾದರೂ ದೇಶಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಬರ್ತಾರೆ ಅಂತದ್ದು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್